ನಮಸ್ಕಾರ, ನಾನು ದಿವಾಕರ್. ನಾನು ಮೊನ್ನೆ ನನ್ನ ತೋಟದಲ್ಲಿ ಸುಳಿಕೊಳೆ ರೋಗ ಉಂಟು, ಅದಕ್ಕೆ ಪರಿಹಾರ ಔಷಧಿ ಏನಾದರೂ ಇದ್ದು ತಿಳಿಸಿ ಅಂತೇಳಿ ವಿಡಿಯೋ ಮಾಡಿದ್ದೆ. ಆದರೆ ನಾನು ಅದಕ್ಕೆ ಸ್ವತಃ ಒಂದು ಪರಿಹಾರವನ್ನು ಕಂಡುಹಿಡಿದೇನೆ. ಅದೇನು ಹೊಸ್ತಲ್ಲ, ಅಂದರೆ ಕಳೆದ ವರ್ಷ ಒಂದು ಗಿಡಕ್ಕೆ ಇಂಥ ಸುಳಿಕೊಳೆ ರೋಗ ಬಂದಿತ್ತು. ಅದಕ್ಕೆ ನಾನು ಸ್ವತಃ ಒಂದು ಪರಿಹಾರವನ್ನು ಮಾಡಿದ್ದೇನೆ. ಅದು ಏನಂತ ನಿಮಗೆ ತಿಳಿಸ್ತೇನೆ. ಬನ್ನಿ, ಮುದ್ದು ನಾನು ಹೇಗೆ ಅಂತ ತೋರಿಸ್ತೇನೆ, ಆ ಮರಕ್ಕೆ ಹತ್ತಿ ತೋರಿಸ್ತೇನೆ, ಬನ್ನಿ. ಇದು ಇದು ಸುಳಿಕೊಳೆ ರೋಗ ಬಂದಂಥ ಗಿಡ, ಅದು ಮೇಲೆಲ್ಲ ಕೊಳ್ತೋಗಿದೆ. ಅದರಲ್ಲಿ ಈ ರೀತಿ ಅದರ ಸೋಗೆಯನ್ನೆಲ್ಲ, ಗರಿಗಳನ್ನೆಲ್ಲ ಜಾಸ್ತಿ ಇದ್ದದೆಲ್ಲ ಕಟ್ ಮಾಡಿ ತೆಗಿಬೇಕು ಫಸ್ಟಿಗೆ. ತೆಗೆದು ಮತ್ತೆ ಏನು ಮಾಡಬೇಕಂದ್ರೆ ನಾನು ಮೇಲೆ ಮರಕ್ಕೆ ಹತ್ತಿ ತೋರಿಸ್ತೇನೆ. ಈಗೊಂದು ಏಣಿ ಇಟ್ಕೊಳ್ಬೇಕು. ಅಂದರೆ ಸಣ್ಣ ಗಿಡಕ್ಕೆಲ್ಲ ಆದರೆ ಆಗ್ತದೆ, ದೊಡ್ಡ ಗಿಡಕ್ಕೆ ಆದರೆ ಕಷ್ಟ ಆಗ್ಬೋದು. ಹೀಗೆ ಒಂದು ಏಣಿಟ್ಟು ಇಟ್ಟು ಅದಕ್ಕೆ ಮೇಲೆ ಹತ್ತಬೇಕು. ನೋಡಿ, ನಾನು ಮೇಲೆ ಹತ್ತಿದ್ದೇನೆ ಇವಾಗ. ಹತ್ತಿ ಅಂದರೆ ಇದು ನೋಡಿ, ಇದು ಸುಳಿ ಸುಳಿಕೊಳೆ ರೋಗ ಬಂದೆಲ್ಲ ಕೊಳ್ತೋಗಿದೆ, ತುದಿ ಎಲ್ಲ ಕೊಳ್ತೋಗಿದೆ ನೋಡಿ ಇಲ್ಲಿ. ಅಂದರೆ ಒಂದು ಹೀಗೆ ಕತ್ತಿಯನ್ನು ತಗೊಳ್ಬೇಕು. ಕತ್ತಿ ತಗೊಂಡು ಇಲ್ಲಿಂದ ಒಂದು ಗೆರೆ ಎಳಿಬೇಕು, ಸ್ವಲ್ಪ ಗಟ್ಟಿಯಾಗಿ ಅಮಚಿ ಗೆರೆ ಎಳಿಬೇಕು. ಹೀಗೆ ಹೀಗೆ ಕೆಳಗಡೆ ಗೆರೆ ಎಳಿಬೇಕು, ಹೀಗೆ ಎಳಿಬೇಕು. ಅಂದರೆ ಗೆಲೆ ಗೆರೆ ಎಳೆದ್ರೆ ಏನಾಗ್ತದೆ ಅಂದರೆ ಒಳಗಡೆ ಹೋಗ್ಬೇಕು ಅದು. ಅಂದರೆ ಅಲ್ಲಿದ್ದ ನೀರು ಮತ್ತು ಕೊಳೆಗಳೆಲ್ಲ ಕೆಳಗೆ ಇಳಿದು ಹೋಗ್ತದೆ, ಅಲ್ಲಿ ಕ್ಲೀನ್ ಆಗ್ತದೆ. ಕ್ಲೀನಾಗಿ ಅದು ಹೊಸ ಸಿರಿ ಅಂದರೆ ಚಿಗುರು ಬರಲಿಕ್ಕೆ ಸಹಾಯ ಆಗ್ತದೆ. ಅಂದರೆ ನೀವು ಕೂಡ ಟ್ರೈ ಮಾಡಿ ಅಂತೇಳಿ ನೀವು ಹೇಳುದು. ಅಂದರೆ ಈಗ ಗೆರೆ ಎಳೆಯುವುದು ಮುಖ್ಯ, ಅಂದರೆ ಒಳಗಡೆ ಹೋಗಿ ಗೆರೆ ಎಳಿಬೇಕು ಕರೆಕ್ಟ್. ಅಂದರೆ ನೀರು ಇಲ್ಲಿ ಇಳಿಬೇಕು, ಅದು ಗೊತ್ತಾಗ್ತದೆ, ನೀರು ಇಳಿದು ಹೋಗ್ತದೆ. ನಾನು ಇದೊಂದು ನಿನ್ನೆ ಅಲ್ಲ ಮೊನ್ನೆ ಎಳೆದದ್ದು, ಹಾಗೆ ನೀರೆಲ್ಲ ಹೋಗಿದೆ. ಈಗ ಸ್ವಲ್ಪ ಸ್ವಲ್ಪ ಹೋಗ್ತಾ ಉಂಟು. ನೀವು ಕೂಡ ಇದನ್ನು ಟ್ರೈ ಮಾಡಿ ನೋಡಿ. ಅಂದರೆ ಹೀಗೆ ನಾನೊಂದು ಆರು ಏಳು ಗಿಡಕ್ಕೆ ಹೀಗೆ ಮಾಡಿದ್ದೇನೆ, ನೀವು ಕೂಡ ಮಾಡಿ ನೋಡಿ. ಅಂದರೆ ತುಂಬ ಕೊಳೆ ರೋಗ ಹೀಗೆ ಮಾಡಿದರೆ, ಅಂದರೆ ನಾನು ನೋಡಿದ್ದೇನೆ ಕೆಲವರೆಲ್ಲ ಅಡಿಕೆ ಗಿಡಗಳೆಲ್ಲ ಕಡೀತಾ ಇದ್ದಾರೆ ಸುಳಿ ಕೊಳೆ ರೋಗ ಉಂಟು, ಇನ್ನು ಬದುಕಲಿಲ್ಲ ಅಂತೇಳಿ. ಅಂದರೆ ಹೀಗೆ ಮಾಡಿ ನಂದು ಕಳೆದ ವರ್ಷ ಒಂದು ಬದುಕಿದೆಲ್ಲ, ಅದಕ್ಕೆ ನಾನು ಟ್ರೈ ಮಾಡಿದ್ದೇನೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ಅದಕ್ಕೆ ಹೀಗೆ ಗೆಲ್ದು ಗೆರೆ ಎಳೆದು ನೀರೆಲ್ಲ ತೆಗೀರಿ. ಮತ್ತು ಎಂಡೋಫಿಲ್ ಒಂದು ಔಷಧಿಯನ್ನು ಹುಡಿಯನ್ನು ಸ್ವಲ್ಪ ನೀರು ಮಾಡಿ ಅದಕ್ಕೆ ಹಾಕಿ. ಅಂದರೆ ಅಲ್ಲಾದರೆ ಕೀಟಗಳೆಲ್ಲ ಇರ್ತದೆ, ಅದೆಲ್ಲ ಸಾಯಲಿಕ್ಕೆ ಹಾಕಿ. ಮತ್ತು ನಿಮಗೆ ಈ ವಿಡಿಯೋ ಲೈಕ್ ಆದರೆ ಶೇರ್ ಮಾಡಿ, ಮತ್ತು ಕಮೆಂಟ್ ಮಾಡಿ. ಮತ್ತು ಒಂದು ಒಂದು ಯೂಟ್ಯೂಬ್ ಚಾನೆಲ್ ಉಂಟು ಅಂಚೆ ಅಂತೇಳಿ, ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.